Modi ಮೊನ್ನೆ ತಾನೇ ಶಾಂತಿ ಕಾಪಾಡಿ ಅಂತ ಕರೆ ಕೊಟ್ಟಿದ್ರು. ಆದರೆ ಮಿತ್ರರಿಬ್ಬರು Modi ಮಾತನ್ನ ಕೇಳ್ತಾನೆ ಇಲ್ಲ. ಒಂದ್ ಕಡೆ Israel Lebanon ಗೆ ನುಗ್ತೀವಿ, ಹಾರ್ತೀವಿ, ಹೊಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಪುಟಿನ್ ಅಣ್ವಸ್ತ್ರ ತೆಗಿತೀನಿ ಅಂತ ಆರ್ಭಟಿಸ್ತಾ ಇದ್ದಾರೆ. ಮೊದಲು Israel ಏನು ಹೇಳ್ತಿದೆ ಅಂತ ನೋಡೋದಾದ್ರೆ, Middle East ನಲ್ಲಿ ಕ್ಷಣ ಕ್ಷಣಕ್ಕೂ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. Israel ಇದೀಗ Lebanon ಒಳಗೆ ಸೇನೆ ನುಗ್ಗಿಸೋಕೆ ತಯಾರಿ ನಡೆಸ್ತಾ ಇದೆ. Lebanon ನ ಆಕ್ರಮಣ ಮಾಡೋಕೆ ನಾವು ತಯಾರಿಗಳನ್ನ ನಡೆಸ್ತಾ ಇದ್ದೀವಿ ಅಂತ Israel ಸೇನೆ ಹೇಳ್ಕೊಂಡಿದೆ. ಶತ್ರು ಜಾಗದಲ್ಲಿ ನಾವು ನುಗ್ತೀವಿ, ಹಿಜ್ಬುಲ್ಲಾ ತನ್ನ ಔಟ್ ಪೋಸ್ಟ್ಗಳನ್ನಾಗಿ ಮಾಡಿಕೊಂಡ ಹಳ್ಳಿಗಳಿಗೆ ನುಗ್ಗಿ ನಮ್ಮ ದೇಶಕ್ಕೆ ರಾಕೆಟ್ ಹಾರಿಸ್ತಿರೋ ಲಾಂಚ್ ಪ್ಯಾಡ್ಗಳನ್ನು ಪುಡಿಗಡ್ತೀವಿ ಅಂತ ಇಸ್ರೇಲಿ ಸೇನೆ ಮುಖ್ಯಸ್ಥ ಮೇಜರ್ ಹೆರ್ಜಿ ಹಲೇವಿ ಹೇಳಿದ್ದಾರೆ. ಭೂ ಸೇನೆಯನ್ನ ಬಳಸಿ ನುಗ್ಗಿ ದಾಳಿ ಮಾಡೋಕೆ, ಹಿಜ್ಬುಲ್ಲಾಗಳನ್ನು ಪುಡಿಗಟ್ಟೋಕೆ ರೆಡಿ ಅಂತ. ದಕ್ಷಿಣ Israel ನಲ್ಲಿರೋ ಎರಡು ಮೀಸಲು ಪಡೆಯನ್ನ ಮೊದಲು ಈ ಕಾರ್ಯಾಚರಣೆಗೆ ಇಳಿಸಬಹುದು ಅನ್ನೋ ಮಾಹಿತಿ ಇದೆ. ಅತ್ತ Israel ಪ್ರಧಾನಿ Benjamin Netanyahu ಕೂಡ ದೊಡ್ಡ ವಾರ್ನಿಂಗ್ ಕೊಟ್ಟಿದ್ದಾರೆ. Israel ನ ಉತ್ತರ ಭಾಗದಲ್ಲಿರೋ ನಿವಾಸಿಗಳು ಸೇಫ್ ಆಗಿ ವಾಪಸ್ ತಮ್ಮ ಮನೆಗಳಿಗೆ ಬರೋವರೆಗೂ ನಮ್ಮ ಈ ಸೇನಾ ಕಾರ್ಯಾಚರಣೆ ನಿಲ್ಲೋದೇ ಇಲ್ಲ ಅಂತ ಹೇಳಿದ್ದಾರೆ. ಹೆಜ್ಬುಲ್ಲಾಗಳು ಇಮ್ಯಾಜಿನ್ ಕೂಡ ಮಾಡಿರದ ರೀತಿಯಲ್ಲಿ ನಾವು ದಾಳಿ ಮಾಡ್ತೀವಿ, ನಾವಿದನ್ನ ಪೂರ್ಣ ಬಲ ಅಂದರೆ ಫುಲ್ ಪವರ್ನೊಂದಿಗೆ ಹಾಗೂ ಇಂಟೆಲಿಜೆನ್ಸ್ನೊಂದಿಗೆ ಮಾಡ್ತಾ ಇದ್ದೀವಿ. ನಮ್ಮ ನಾಗರಿಕರು ವಾಪಸ್ ಮನೆಗೆ ಬರೋ ತನಕ ನಾವು ಸುಮ್ಮನೆ ಕೂರೋದಿಲ್ಲ ಅಂತ Benjamin Netanyahu ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇಸ್ರೇಲಿ ಪ್ರೈಮ್ ಮಿನಿಸ್ಟರ್. ಅಂದ ಹಾಗೆ Israel ಸೇನೆ ಈ ರೀತಿ ಆರ್ಭಟಿಸೋಕೆ ಕಾರಣ ಹೆಜ್ಬುಲ್ಲಾ ಕ್ಷಿಪಣಿ ಹಾರಿಸಿದ್ದು ಅಂತ ಈಗ ವಿಶ್ಲೇಷಣೆ. ಬುಧವಾರ ಹೆಜ್ಬುಲ್ಲಾ Mossad ಕಚೇರಿಯನ್ನ ಟಾರ್ಗೆಟ್ ಮಾಡಿ ಖಾದರ್ ಒನ್ ಅನ್ನೋ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಹಾರಿಸಿತ್ತು. Israel ಸೇನೆ ಇದನ್ನ ಬ್ಲಾಕ್ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಆದರೆ ಮೊದಲ ಬಾರಿಗೆ ಹೆಜ್ಬುಲ್ಲಾ ದಕ್ಷಿಣ Israel ನವರೆಗೆ ತುಂಬ ಲಾಂಗ್ ರೇಂಜ್ Israel ನ್ನು ಸಂಪೂರ್ಣವಾಗಿ ಕವರ್ ಮಾಡುವಂತಹ ಕ್ಷಿಪಣಿಯನ್ನು ಉಡಾಯಿಸಿದೆ. ಅಲ್ಲದೆ ಈ ಕ್ಷಿಪಣಿಯಲ್ಲಿ ಬಲವಾದ ಸ್ಫೋಟಕವನ್ನು ಇಡಲಾಗಿತ್ತು ಅಂತ ಕೂಡ ಇಸ್ರೇಲಿ ಸೇನಾ ವಕ್ತಾರ ಹೇಳಿದ್ದಾರೆ. ಇಷ್ಟೊಂದು ಪೆಟ್ಟು ಕೊಟ್ಟರು ಕೂಡ ಮತ್ತೆ ರಾಕೆಟ್ ಹಾರಿಸಿರೋದು, ಅದರಲ್ಲೂ ಕೂಡ Mossad ಕಚೇರಿಯನ್ನ ಟಾರ್ಗೆಟ್ ಮಾಡಿ ರಾಕೆಟ್ ಹಾರಿಸಿರುವುದು Israel ನ ಕ್ರೋಧಕ್ಕೆ ಕಾರಣ ಆಗಿದೆ. ಅದಕ್ಕಾಗಿಯೇ ಸೇನೆ ನುಗ್ಗಿಸ್ತೀವಿ, ಭೂಸೇನೆಯನ್ನ ಕೂಡ ಬಳಸಿ ಒಳಗೆ ನುಗ್ಗಿಬಿಡ್ತೀವಿ ಅಂತ Israel ಈಗ ಆರ್ಭಟಿಸ್ತಾ ಇದೆ, ರಣಾರ್ಭಟವನ್ನು ತೋರ್ತಾ ಇದೆ. ಮತ್ತೊಂದು ಕಡೆ ಅಮೆರಿಕ ಅಧ್ಯಕ್ಷ Joe Biden ಅವ್ರ ಮಾತನ್ನಂತೂ ಯಾರೂ ಕೇಳೋದೇ ಇಲ್ಲ. ಸುಮ್ಮನೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ಅವ್ರೇನು ಹೇಳ್ತಿದ್ದಾರೆ ಗೊತ್ತಾ? Middle East ನಲ್ಲಿ ಪೂರ್ಣ ಯುದ್ಧ ಶುರುವಾಗೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. Middle East ನ ಸದ್ಯದ ಪರಿಸ್ಥಿತಿ ಬಗ್ಗೆ ಟಿವಿ ಚಾನೆಲ್ ಒಂದು ಬೈಡನ್ ಬಳಿ ಕೇಳಿದಾಗ ಈ ರೀತಿ ಕಾಮೆಂಟ್ ಮಾಡಿದ್ದಾರೆ. ಆದರೆ ಈ ಪರಿಸ್ಥಿತಿಯನ್ನು ಬದಲಾಯಿಸೋಕೆ ಇನ್ನೂ ಅವಕಾಶ ಇದೆ, ಈಗಲೂ ಇವನ್ನೆಲ್ಲ ಇಲ್ಲಿಗೆ ನಿಲ್ಲಿಸಬಹುದು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಹೇಗೆ ಅಂತ ಹಿರಿಯ ಬೈಡೆನ್ ಎಕ್ಸ್ಪ್ಲೇನ್ ಮಾಡಲಿಲ್ಲ. ಏನೋ ಪರಿಸ್ಥಿತಿ ಕೈಮೀರ್ತಿರುವಂತೆಯೇ Israel Lebanon ನಡುವಿನ ಕದನ ವಿರಾಮಕ್ಕೆ ಫ್ರಾನ್ಸ್ ಮತ್ತು ಅಮೆರಿಕ ಮುಂದೆ ಬಂದಿವೆ. ಉಭಯ ದೇಶಗಳ ನಡುವೆ ಇಪ್ಪತ್ತೊಂದು ದಿನಗಳ ಕಾಲ ತಾತ್ಕಾಲಿಕ ಕದನ ವಿರಾಮ ಆಗಬೇಕು ಅಂತ ಜಂಟಿಯಾಗಿ ಕರೆ ಕೊಟ್ಟಿವೆ. ಈ ಟ್ವೆಂಟಿ ಒನ್ ಡೇಸಲ್ಲಿ ಉಭಯ ದೇಶಗಳಿಗೆ ಮಾತುಕತೆ ನಡೆಸೋಕೆ ಅವಕಾಶವನ್ನು ಕೊಟ್ಟು ಯುದ್ಧ ಹೆಚ್ಚಾಗೋದನ್ನು ತಡಿಬೇಕು ಅಂತ ಹೇಳಿವೆ. ಇದಕ್ಕೆ ಇತರ ಯುರೋಪಿಯನ್ ರಾಷ್ಟ್ರಗಳು ಕೂಡ ಧ್ವನಿಗೂಡಿಸಿವೆ. ಅಂದಹಾಗೆ Israel ಮತ್ತು Lebanon ನಡುವೆ ತಕ್ಷಣ ಕದನ ವಿರಾಮಕ್ಕೆ ಕರೆ ಕೊಡಬೇಕಾ ಬೇಡವಾ ಅನ್ನೋ ವಿಚಾರವಾಗಿ ಭದ್ರತಾ ಮಂಡಳಿಯಲ್ಲಿ ಅಮೆರಿಕ ಮತ್ತು ಅದರ ಯುರೋಪಿಯನ್ ಮಿತ್ರ ರಾಷ್ಟ್ರಗಳ ನಡುವೆ ಭಾರಿ ಚರ್ಚೆಯಾಗಿತ್ತು. ನಂತರ ಬ್ರಿಟನ್ನ ವಿದೇಶಾಂಗ ಕಾರ್ಯದರ್ಶಿ ಡೇವಿಡ್ ಲ್ಯಾಮಿ ತಕ್ಷಣ ಕದನ ವಿರಾಮ ಆಗಬೇಕು ಅಂತ ಕರೆ ಕೊಟ್ಟಿದ್ರು. ಆದರೆ ಇದನ್ನು ಅಮೆರಿಕದ ರಾಜತಾಂತ್ರಿಕರು ನಿರಾಕರಿಸಿ ಬೇಷರತ್ ಕದನ ವಿರಾಮಕ್ಕೆ ಕರೆ ಕೊಟ್ಟಿದ್ದಾರೆ. ಅತ್ತ Iran supreme leader Ayatollah Ali Khamenei ಇದೀಗ ರಿಯಾಕ್ಟ್ ಮಾಡಿದ್ದಾರೆ. Israel ದಾಳಿ ನಡೆಸಿ ಹೆಜ್ಬುಲ್ಲಾದ ಟಾಪ್ ಕಮಾಂಡರ್ನ ಹತ್ಯೆ ಮಾಡುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಟಾಪ್ ಕಮಾಂಡರ್ನನ್ನ ಕಳ್ಕೊಂಡ್ರೂ ಕೂಡ ನಮ್ಮ ಹೆಜ್ಬುಲ್ಲಾ ಶಿಷ್ಯರು ತುಂಬಾ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ದಾರೆ. ಹೆಜ್ಬುಲ್ಲಾಗಳ ಕೆಲ ಪ್ರಮುಖವಾದ ಪಡೆಗಳು ಹುತಾತ್ಮರಾದರು. ಅಫ್ಕೋರ್ಸ್ ಇದರಿಂದ ಹೆಜ್ಬುಲ್ಲಾಗಳಿಗೆ ಹಾನಿಯಾಗಿದೆ. ಆದರೆ ಹೆಜ್ಬುಲ್ಲಾಗಳು ತಮ್ಮ ಮೊಣಕಾಲು ಊರುವಷ್ಟು ಡ್ಯಾಮೇಜ್ ಏನು ಆಗಿಲ್ಲ. ಹಿರಿಯ ಕಮಾಂಡರ್ನನ್ನ ಹತ್ಯೆ ಮಾಡಿದ ಮಾತ್ರಕ್ಕೆ ಹೆಜ್ಬುಲ್ಲಾಗಳ ಶಕ್ತಿ ಕುಂದೋಕೆ ಸಾಧ್ಯ ಇಲ್ಲ. ಕೊನೆದಾಗಿ ಗೆಲ್ಲೋದು ಹಮಸ್ ಮತ್ತು ಹೆಜ್ಬುಲ್ಲಾಗಳೇ ಅಂತ ಹುರಿದುಂಬಿಸಿದ್ದಾರೆ ತಮ್ಮ ಶಿಷ್ಯ ಪಡೆಗಳನ್ನು. ಒಂದು ಶಿಷ್ಯ ಪಡೆ, ಇನ್ನೊಂದು ಸ್ಟ್ರಾಟಜಿಕ್ ಆಗಿ ಸಪೋರ್ಟ್ ಮಾಡ್ತಿರುವಂಥ ಹಮಸ್ ಪಡೆ. ಅವ್ರನ್ನ ಹುರಿದುಂಬಿಸೋ ಪ್ರಯತ್ನವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ಒಂಚೂರು ಯುದ್ಧೋನ್ಮಾದವನ್ನು ತುಂಬಿ ಬಲವರ್ಧಿಸೋ ಪ್ರಯತ್ನವನ್ನು ಈ ಖಾಮಿನೈ ಮಾಡಿದ್ದಾರೆ. Russia Ukraine ಯುದ್ಧ ಸಂಬಂಧ ಇದೀಗ Russia ಅಧ್ಯಕ್ಷ Vladimir Putin ಪುನಃ ಪರಮಾಣು ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೊಸದಾಗಿ ವಾರ್ನಿಂಗ್ ಇಶ್ಯೂ ಮಾಡಿದ್ದಾರೆ Russia ದ ಸಾಮ್ರಾಟ, ಆಧುನಿಕ ಸಾಮ್ರಾಟ ಪುಟಿನ್. Russia ದ ಪರಮಾಣು ಸಿದ್ಧಾಂತಗಳ ಅಪ್ಡೇಟೆಡ್ ವರ್ಷನ್ ಮುಂದಿಟ್ಟು ಮಾತನಾಡಿದ ಪುಟಿನ್, ಪರಮಾಣು ಶಕ್ತಿ ಹೊಂದಿರದ ರಾಷ್ಟ್ರ ಪರಮಾಣು ಶಕ್ತಿ ಹೊಂದಿರೋ ರಾಷ್ಟ್ರಗಳ ಸಹಾಯ ಪಡೆದು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ರೆ ಸರಿ ಇರೋದಿಲ್ಲ, ಅದನ್ನು ಜಂಟಿ ದಾಳಿ ಅಂತ ಪರಿಗಣಿಸಬೇಕಾಗತ್ತೆ. Russia ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸೋ ಪರಿಸ್ಥಿತಿಗಳನ್ನು ಅದರ ಸಿದ್ಧಾಂತಗಳಲ್ಲಿ ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾಗಿದೆ. Russia ವಿರುದ್ಧ ದೊಡ್ಡ ದೊಡ್ಡ ಮಿಸೈಲ್ ಮತ್ತು ಏರ್ಕ್ರಾಫ್ಟ್ ಹಾಗೂ ಡ್ರೋನ್ಗಳನ್ನು ಲಾಂಚ್ ಮಾಡಿದ್ರೆ ಅಣ್ವಸ್ತ್ರಗಳನ್ನು ನಾವು ಬಳಸಬೇಕಾಗತ್ತೆ ನಿಮ್ಮೆಲ್ಲರ ಮೇಲೆ ಅಂತ ಹೆದರಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ Ukraine, ನ್ಯೂಕ್ಲಿಯರ್ ಬ್ಲ್ಯಾಕ್ ಮೇಲ್ ಹೊರತುಪಡಿಸಿ ಜಗತ್ತಿಗೆ ಬೆದರಿಕೆ ಒಡ್ಡೋಕೆ Russia ಬಳಿ ಬೇರೆ ಏನೂ ಆಪ್ಷನ್ನೇ ಉಳಿದಿಲ್ಲ, ಇಂಥ ಗಿಮಿಕ್ಗಳೆಲ್ಲ ಕೆಲಸ ಮಾಡೋದಿಲ್ಲ ಅಂತ Russia ಗೆ ತೀವ್ರ ಒಂದು ರೀತಿ ಬಹಳ ಅಪಮಾನಕಾರಿಯಾದ ತಿರುಗೇಟನ್ನು ಕೊಟ್ಟಿದೆ Ukraine. ಏನು ಮಾಡ್ತೀರಾ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ. ಇನ್ನೊಂದು ಕಡೆ Russia China ದಲ್ಲಿ ರಹಸ್ಯ ಅಸ್ತ್ರಗಳನ್ನು ಅಭಿವೃದ್ಧಿಪಡಿಸ್ತಾ ಇದೆ ಅನ್ನೋದು ಈಗ ರಿಪೋರ್ಟ್ ಆಗ್ತಾ ಇದೆ. ಲಾಂಗ್ ರೇಂಜ್ ವಾರ್ ಡ್ರೋನ್ಗಳನ್ನು ಡೆವಲಪ್ ಮಾಡೋಕೆ ಅಂತಲೇ ಈ ಗೌಪ್ಯ ಯೋಜನೆಯನ್ನ Russia ತನ್ನ ಮಿತ್ರ ರಾಷ್ಟ್ರ China ದಲ್ಲಿ ಶುರು ಮಾಡಿದೆ. Ukraine ಕದನದಲ್ಲಿ ಬಳಕೆ ಮಾಡೋಕೆ ಪ್ಲಾನ್ ಹಾಕಿದೆ ಅಂತಲೂ ಯುರೋಪ್ನ ಗುಪ್ತಚರ ಮಾಹಿತಿಗಳು ಈಗ ಬಹಿರಂಗಪಡಿಸ್ತಾ ಇವೆ. Russia ಸರ್ಕಾರದ ಶಸ್ತ್ರಾಸ್ತ್ರಗಳ company I E M G Kupol ಚೀನಾದಲ್ಲಿ ಹೊಸ ಡ್ರೋನ್ ಮಾಡೆಲನ್ನು ಡೆವಲಪ್ ಮಾಡಿ ಅದರ ಫ್ಲೈಟ್ ಟೆಸ್ಟ್ ಕೂಡ ನಡೆಸಿದೆಯಂತೆ. ಇದಕ್ಕೆ ಚೀನಾದ ಲೋಕಲ್ ಸ್ಪೆಷಲಿಸ್ಟ್ಗಳು ಸಹಾಯ ಮಾಡಿದ್ದಾರೆ. ಈ ಬಗ್ಗೆ ಖುದ್ದು ಕುಪೋಲ್ Russia ದ ರಕ್ಷಣಾ ಸಚಿವಾಲಯಕ್ಕೆ ಕಳಿಸಿರೋ ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂತ ಇಂಟೆಲಿಜೆನ್ಸ್ ಏನು ಲೀಕ್ ಆಗಿದೆ ಮಾಹಿತಿ ಅದರಲ್ಲಿ ಹೇಳಲಾಗಿದೆ. ಈ ವರದಿ ಬಗ್ಗೆ ಸದ್ಯ ಇದನ್ನು ಡೆವಲಪ್ ಮಾಡ್ತಿರೋ Russia ದ ಕಂಪನಿ ಆಗಲಿ, ಕುಪೋಲ್ ಆಗಲಿ, Russia ದ ರಕ್ಷಣಾ ಸಚಿವಾಲಯ ಆಗಲಿ ಯಾರೂ ಕಾಮೆಂಟ್ ಮಾಡಿಲ್ಲ, ರಿಯಾಕ್ಟ್ ಮಾಡಿಲ್ಲ. ಇನ್ನು China ವಿದೇಶಾಂಗ ಸಚಿವಾಲಯ ಮಾತ್ರ ರಿಯಾಕ್ಟ್ ಮಾಡಿದೆ. ಇಂಥ ಪ್ರಾಜೆಕ್ಟ್ ಬಗ್ಗೆ ನಮಗೇನು ಗೊತ್ತಿಲ್ವಲ್ಲ ಅಂತ ಹೇಳಿದೆ. ಡ್ರೋನ್ಗಳ ರಫ್ತಿನ ಮೇಲೆ China ಕಟ್ಟುನಿಟ್ಟಾದ ನಿಯಂತ್ರಣ ಕ್ರಮಗಳನ್ನು ಹೊಂದಿದೆ ಅಂತ China ರಿಯಾಕ್ಟ್ ಮಾಡಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಇದೀಗ China ಪೆಸಿಫಿಕ್ ಸಮುದ್ರದಲ್ಲಿ ಖಂಡಾಂತರ ಕ್ಷಿಪಣಿಯನ್ನ ಹಾರಿಸಿದೆ, ಟೆಸ್ಟ್ ಮಾಡಿದೆ. ಡಮ್ಮಿ ವಾರ್ ಹೆಡ್ ಅನ್ನು ಅಂದರೆ ಡಮ್ಮಿ ಸ್ಫೋಟಕವನ್ನು ಹೊತ್ತಂತಹ ಈ ಕ್ಷಿಪಣಿಯನ್ನ ಫೈರ್ ಮಾಡಿದ ತಕ್ಷಣ ಅದು Japan ಹತ್ರಕ್ಕೆ ಹೋಗಿಬಿದ್ದಿದೆ. ಸಾಮಾನ್ಯವಾಗಿ ಈ ರೀತಿ ಅಂತಾರಾಷ್ಟ್ರೀಯ ಜಲಗಡಿಯಲ್ಲಿ China ಕ್ಷಿಪಣಿ ಪರೀಕ್ಷೆ ಮಾಡ್ತಿರ್ಲಿಲ್ಲ. ತನ್ನ ಕರಾವಳಿ ತೀರದಿಂದ ಮರುಭೂಮಿ ಕಡೆಗೆ ಹಾರಿಸ್ತಾ ಇತ್ತು. ಆದರೆ ಈಗ ಅಂತಾರಾಷ್ಟ್ರೀಯ ಜಲ ಪ್ರದೇಶದ ಕಡೆಗೆ ಹಾರಿಸಿರೋದು ಮತ್ತೆ Japan ಮತ್ತು China ನಡುವೆ ಅಸಮಾಧಾನಕ್ಕೆ, ಸಿಟ್ಟಿಗೆ ಕಾರಣ ಆಗಿದೆ. Japan, ನ್ಯೂಜಿಲೆಂಡ್ ಸೇರಿದ ಹಾಗೆ ಚೀನಾಗೆ ಅದರ ಆಸುಪಾಸಲ್ಲಿ ಬರೋ ರಾಷ್ಟ್ರಗಳು, ಅದರೊಂದಿಗೆ ನೇರ ಮುಖಾಮುಖಿಯಾಗಿ ನಿಂತಿರೋ ರಾಷ್ಟ್ರಗಳು ತಕರಾರು ತೆಗೆದಿವೆ. ಆದರೆ China ನಾವೇನು ಅಂತಾರಾಷ್ಟ್ರೀಯ ನಿಯಮ ಉಲ್ಲಂಘನೆ ಮಾಡಿಲ್ಲ, ಕಮಿಟ್ ಆಗಿದ್ವಿ ನಾವು ಈ ನಿಯಮಗಳಿಗೆ, ಯಾವುದೇ ದೇಶ ಅಥವಾ ಪ್ರದೇಶವನ್ನು ಟಾರ್ಗೆಟ್ ಮಾಡಿ ನಾವು ಹಾರಿಸಿಲ್ಲ, ನಮ್ಮ ಜಲಗಡಿ ಒಳಗಡೆನೆ ನಾವು ಅಭ್ಯಾಸ ಮಾಡಿದ್ದೀವಿ, ಅದು ಯಾವುದೋ ರಾಷ್ಟ್ರಕ್ಕೆ ಸ್ವಲ್ಪ ಸಮುದ್ರಕ್ಕೆ ಹತ್ತಿರ ಆದರೆ ನಾವೇನು ಮಾಡೋಕ್ಕಾಗಲ್ಲ ಅಂತ China ಪ್ರತಿಕ್ರಿಯೆ ಕೊಟ್ಟಿದೆ. ಸಾಲದ ಅಡಿ Pakistan ಕ್ಕೆ ಮತ್ತೆ ಈಗ I M F ಹತ್ರ ಹಸ್ತಚಾಚಿದೆ. ಆರ್ಥಿಕ ಬಿಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿರೋ Pakistan ಕ್ಕೆ ಏಳು ಬಿಲಿಯನ್ ಡಾಲರ್ ಅಥವಾ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಸಾಲ ಕೊಡೋಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮೂವತ್ತೇಳು ತಿಂಗಳ ಅವಧಿಯಲ್ಲಿ ವಿತರಿಸಲಾಗೋ ಈ ಸಾಲದಿಂದ Pakistan ದ ಕುಸಿತಿರೋ ಆರ್ಥಿಕತೆಗೆ ಬೂಸ್ಟ್ ಸಿಗುತ್ತೆ ಅಂತ Pakistan ಹೇಳಿದೆ. ಈ ಸಂಬಂಧ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ I M ಎಫ್ಗೆ ಕೃತಜ್ಞತೆ ತಿಳಿಸಿ ಖುಷಿ ವ್ಯಕ್ತಪಡಿಸಿದ್ದಾರೆ, ಹಾ ಸಾಲ ಸಿಕ್ತು ಅಂತ. ಅಂದ ಹಾಗೆ ಸಾಲದ ಮೊದಲ ಕಂತು ಒಂದು ಬಿಲಿಯನ್ ಡಾಲರ್ ಅಥವಾ ಎಂಟು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ತಕ್ಷಣ Pakistan ಕ್ಕೆ ಕೊಡಲಾಗುತ್ತೆ, ಅರ್ಜೆಂಟಿಗೆ ಉಸಿರಾಡಕ್ಕೆ ಬೇಕಲ್ಲ ದುಡ್ಡು ಅಂತ I M F ಹೇಳಿದೆ. ಇದೇ Pakistan ದಲ್ಲಿ ಭೂಮಿಗಾಗಿ ಶಿಯಾ ಮತ್ತು ಸುನ್ನಿ ಮುಸ್ಲಿಮರ ನಡುವೆ ಭೀಕರ ಸಂಘರ್ಷ ಇನ್ನೂ ಕಂಟಿನ್ಯೂ ಆಗಿದೆ. ಇದರಲ್ಲಿ ಮೃತಪಟ್ಟವರ ಸಂಖ್ಯೆ ಈಗ ಇಪ್ಪತ್ತೈದಕ್ಕೆ ಏರಿಕೆಯಾಗಿದೆ. ತುಂಬ ಜನ ಗಾಯಗೊಂಡಿದ್ದಾರೆ. ಇದನ್ನು Pakistan ದ ಅಧಿಕಾರಿಗಳೇ ಹೇಳಿದ್ದಾರೆ. ಅಲ್ಲಿನ ಕುರಂ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಈ ಸಂಘರ್ಷ ನಡೀತಾನೆ ಇದೆ. ಈ ಸಂಘರ್ಷದಲ್ಲಿ ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಬಳಸ್ತಾ ಇದ್ದಾರೆ. ಒಂಥರ ನಾಗರಿಕ ಯುದ್ಧದ ರೀತಿ ಆಗ್ತಾ ಇದೆ ಅವ್ರ ನಡುವೆ. ಸದ್ಯ ಅಲ್ಲಿನ ಅಧಿಕಾರಿಗಳು ಇದನ್ನು ತಡೆಯೋಕೆ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. Pakistan ದಲ್ಲಿ ಇದು ದೊಡ್ಡ ಇಶ್ಯೂ ಆಗಿದೆ ಈ ಕ್ಷಣಕ್ಕೆ. ಏನೋ China ಸರ್ಕಾರದಲ್ಲಿ ಕೆಲಸ ಮಾಡೋ ಅಧಿಕಾರಿಗಳು ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗೋದು ಮುಂದುವರೆದಿದೆ. China ಅಧ್ಯಕ್ಷ Xi Jinping ರನ್ನ ಟೀಕೆ ಮಾಡಿದ್ದ China ಸರ್ಕಾರಿ ಸಂಸ್ಥೆಯೊಂದರಲ್ಲಿ ಕೆಲಸ ಮಾಡ್ತಿದ್ದ ಪ್ರಮುಖ ಅರ್ಥಶಾಸ್ತ್ರಜ್ಞರೊಬ್ಬರು ಈಗ ನಾಪತ್ತೆಯಾಗಿದ್ದಾರೆ ಅಂತ ವರದಿಯಾಗಿದೆ. ಐವತ್ತೈದು ವರ್ಷದ ಝೂ ಹಂಗ್ ಪೆಂಗ್, ಏನೋ ಹೆಸರು, ಐವತ್ತೈದು ವರ್ಷದ ಝೂ ಹೆಂಗ್ ಪೆಂಗ್ ಅನ್ನೋರು ಇತ್ತೀಚೆಗೆ China ಆರ್ಥಿಕತೆ ಬಗ್ಗೆ ಅವಹೇಳನಕಾರಿ ಟೀಕೆಗಳನ್ನು ಮಾಡಿದರು. ಪ್ರಮುಖವಾಗಿ ವಿಚಾಟ್ ಅನ್ನೋ ಪ್ರೈವೇಟ್ ಆ್ಯಪ್ ಮೂಲಕ ಜಿನ್ಪಿಂಗ್ರನ್ನ ಟೀಕಿಸಿದ್ರು. ನಂತರ ಇವರನ್ನ ತನಿಖೆ ನಡೆಸೋಕೆ ಏಪ್ರಿಲ್ನಲ್ಲಿ ಚೀನಿ ಪೊಲೀಸರು ಅವ್ರನ್ನ ಹಿಡ್ಕೊಂಡು ಹೋದ್ರು, ಅರೆಸ್ಟ್ ಮಾಡಿ. ಅದಾದ ನಂತರ ಇವರು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳಿಲ್ಲ.
ಹೆಂಗ್ ಪೆಂಗ್ ಹೆಂಗಿದ್ದಾರೆ, ಏನು ಮಾಡ್ತಿದ್ದಾರೆ, ಯಾರಿಗೂ ಐಡಿಯಾನೇ ಇಲ್ಲ, ಕಣ್ಮರೆ ಮಾಡಿಬಿಟ್ಟಿದ್ದಾರೆ ಜಿನ್ ಪಿಂಗ್ ಹೆಂಗ್ ಪೆಂಗ್ರನ್ನ. ಭಾರತ China ಸಂಬಂಧದ ಬಗ್ಗೆ ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉಭಯ ದೇಶಗಳ ನಡುವಿನ ಸಂಬಂಧಕ್ಕೆ ಭಾರತ China ಸಮಾನವಾಗಿ ಬೆಳೀತಿರುವುದೇ ಸಮಸ್ಯೆ ಆಗಿಬಿಟ್ಟಿದೆ ಅಂತ ಹೇಳಿದ್ದಾರೆ. ಏಷ್ಯಾದ ಫ್ಯೂಚರ್ ವಿಚಾರದಲ್ಲಿ ಭಾರತ China ಸಂಬಂಧ ಪ್ರಮುಖವಾದ ಅಂಶ. ಕೇವಲ ಏಷ್ಯಾ ಮಾತ್ರವಲ್ಲದೆ ವಿಶ್ವದ ಭವಿಷ್ಯದ ಮೇಲೂ ಕೂಡ ಈ ಸಂಬಂಧ ಪ್ರಭಾವ ಬೀರುತ್ತೆ. ಗಡಿಯಲ್ಲಿ ಶಾಂತಿ ಇದ್ರೆ ಉಳಿದ ಸಂಬಂಧ ತನ್ನಿಂತಾನೇ ಚೆನ್ನಾಗಾಗುತ್ತೆ ಅಂತ ಜೈಶಂಕರ್, ನೀವೇನ್ರಿ ವ್ಯಾಪಾರ ಅಂತೀರಾ, ಫಸ್ಟ್ ಗಡೀಲಿ ಸರಿ ಮಾಡ್ರಿ ಅಂತ China ಗೆ ಮೆಸೇಜ್ ಪಾಸ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಜೈಶಂಕರ್ China ದೊಂದಿಗೆ ಎಪ್ಪತ್ತೈದು ಪರ್ಸೆಂಟ್ನಷ್ಟು ಗಡಿ ಸಮಸ್ಯೆ ಬಗೆಹರಿದಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಅದಕ್ಕೀಗ ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ. ನಾನು ಹೇಳಿದ್ದು ಉಭಯ ದೇಶಗಳ ನಡುವಿನ ಎಪ್ಪತ್ತೈದು ಪರ್ಸೆಂಟ್ ಡಿಸೆಂಗೇಜ್ಮೆಂಟ್, ಅಂದರೆ ಗಡಿ ಸಮಸ್ಯೆ ಬಗೆಹರಿದಿರೋದಲ್ಲ, ಗಡಿಯಲ್ಲಿ ಸೇನೆ ಮುಖಾಮುಖಿಯಾಗಿ ನಿಂತ್ಕೊಂಡು ಹೊಡೆದಾಡಕ್ಕೆ ರೆಡಿ ಆಗಿದ್ರಲ್ಲ, ಆ ಮುಖಾಮುಖಿಯಾಗಿ ನಿಂತಿರೋ ವಿಚಾರ ಅದನ್ನು ಸ್ವಲ್ಪ ಎಪ್ಪತ್ತೈದು ಪರ್ಸೆಂಟ್ ಸರಿ ಮಾಡಿದ್ದೀವಿ ಅಂತ ಅರ್ಥ. ಗಡಿ ಸಮಸ್ಯೆ ಫುಲ್ ಸಾಲ್ವ್ ಆಗಿದೆ, ಎಪ್ಪತ್ತೈದು ಪರ್ಸೆಂಟ್ ಬಗೆಹರಿದಿದೆ ಅಂತ ಅಲ್ಲ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಟ್ರಂಪ್ ಮೇಲೆ ಈ ಎಲೆಕ್ಷನ್ ಕ್ಯಾಂಪೇನ್ ಟೈಮ್ನಲ್ಲಿ ಎರಡು ಸಲ ಹತ್ಯೆ ಮಾಡೋಕೆ ಪ್ರಯತ್ನ ಪಡಲಾಗಿತ್ತು. ಅದೃಷ್ಟವಶಾತ್ ಟ್ರಂಪ್ ಜಸ್ಟ್ ಅಲ್ಲಿ ಬಚಾವಾಗಿದ್ದಾರೆ ಎರಡು ಸಲ. ಇದೀಗ ಇರಾನ್ನಿಂದ ನನ್ನ ಜೀವಕ್ಕೆ ದೊಡ್ಡ ಗಂಭೀರವಾದ ಅಪಾಯ ಇದೆ ಅಂತ ಖುದ್ದು ಟ್ರಂಪ್ ಹೇಳ್ಕೊಂಡಿದ್ದಾರೆ. ಇರಾನ್ ಟಾರ್ಗೆಟ್ ಮಾಡ್ತಿದೆ ನನ್ನನ್ನು, ಅಮೆರಿಕದ ಇಡೀ ಸೇನೆಯ ಬಗ್ಗೆ ಕಣ್ಣಿಟ್ಟಿದೆ, ವೇಟ್ ಮಾಡ್ತಿದೆ. ಈಗ ಆಲ್ರೆಡಿ ಇರಾನ್ ಪ್ರಯತ್ನ ಪಟ್ಟಿದ್ದು ಅದು ವಿಫಲ ಆಗಿದೆ, ಆದರೆ ಅವರು ಮತ್ತೆ ಟ್ರೈ ಮಾಡ್ತಾರೆ. ಹಿಂದೆಂದಿಗಿಂತಲೂ ಹೆಚ್ಚು ಈಗ ನನ್ನ ಸುತ್ತಲೂ ಹೆಚ್ಚಿನ ಭದ್ರತಾ ಸಿಬ್ಬಂದಿ, ಬಂದೂಕು, ಶಸ್ತ್ರಾಸ್ತ್ರಗಳಿವೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಬಾಹ್ಯಾಕಾಶ ಸದಾ ಮನುಷ್ಯನನ್ನ ಬೆರಗುಗೊಳಿಸೋ ಜಾಗ. ಇದೀಗ ಅಮೆರಿಕದ ಖಗೋಳಶಾಸ್ತ್ರಜ್ಞರು ಅಂತಹದ್ದೇ ಒಂದು ಅಚ್ಚರಿಯನ್ನು ಪತ್ತೆ ಮಾಡಿದ್ದಾರೆ. ಜೇಮ್ಸ್ ವೆಬ್ ಟೆಲಿಸ್ಕೋಪ್ನಲ್ಲಿ ಸೌರಮಂಡಲದ ಆಚೆಗಿನ ಗ್ರಹವೊಂದು ಬಲೂನ್ನಂತೆ ಉಬ್ಬಿದ ಹಾಗೆ ಕಾಣಿಸಿಕೊಂಡಿದೆ. WASP one nought seven B ಅನ್ನೋ ಈ ಎಕ್ಸೋ ಪ್ಲಾನೆಟ್ ಎಲ್ಲ ಗ್ರಹಗಳಂತೆ ಸಾಮಾನ್ಯವಾಗಿರದೆ ಒಂದು ಕಡೆ ಉಬ್ಬಿದ ರೀತಿ ಕಾಣಿಸ್ತಾ ಇದೆ. ಪೂರ್ವದಲ್ಲಿ ಒಂದು ರೀತಿ ವಾತಾವರಣ ಇದ್ರೆ ಪಶ್ಚಿಮ ಗೋಳಾರ್ಧದಲ್ಲಿ ಬೇರೆ ರೀತಿ ವಾತಾವರಣ ಇರೋ ರೀತಿ ಕಾಣಿಸ್ತಾ ಇದೆ. ಇದೇ ಮೊದಲ ಬಾರಿಗೆ ಒಂದು ಎಕ್ಸೋ ಪ್ಲಾನೆಟ್ ಈ ರೀತಿ ಎಸಿಮೆಟ್ರಿಕಲ್ ಆಗಿ ಕಾಣಿಸ್ಕೊಂಡಿದೆ. ಅಂದರೆ ಒಂದೇ ರೀತಿ ಇಲ್ಲ ನೋಡೋಕದು, ಎರಡು ಸೈಡ್. ಗ್ರಹದ ಒಂದು ಭಾಗ ಶಾಶ್ವತವಾಗಿ ನಕ್ಷತ್ರವನ್ನು ಫೇಸ್ ಮಾಡ್ತಿದೆ, ಮತ್ತೊಂದು ಭಾಗಕ್ಕೆ ಯಾವತ್ತೂ ಬೆಳಕು ಬೀಳಲ್ಲ. ಹೀಗೆ ಅಸಮರ್ಪಕವಾಗಿ ಇದರ ರಚನೆಯಾಗಿದೆ ಅಂತ ವಿಜ್ಞಾನಿಗಳು ವಿಶ್ಲೇಷಣೆ ಮಾಡ್ತಿದ್ದಾರೆ. ಏನು ಅಮೆರಿಕ ಸೋಕಾಲ್ಡ್ ಪ್ರಬುದ್ಧ ರಾಷ್ಟ್ರ Pakistan ಥರ ಆಗ್ತಾ ಇದೆ. ಏನು ಹಿಂದೂ ಮಂದಿರವನ್ನ ಕಿಡಿಗೇಡಿಗಳು ಧ್ವಂಸಗೊಳಿಸೋದು ಅಥವಾ ವಿರೂಪಗೊಳಿಸೋದು ಮುಂದುವರೆದಿದೆ. ಇದೀಗ ಕ್ಯಾಲಿಫೋರ್ನಿಯಾದಲ್ಲಿರೋ B A P S Shri Swaminarayan Akshardham ಮಂದಿರವನ್ನ ವಿರೂಪಗೊಳಿಸಿ ಅಲ್ಲೊಂದಷ್ಟು ಡ್ಯಾಮೇಜಸ್ ಅನ್ನ ಮಾಡಿ ಅಲ್ಲಿ ಹಿಂದೂ ವಿರೋಧಿ ಬರಹಗಳನ್ನ ಬರೆದಿದ್ದಾರೆ ಅಂತ ವರದಿಯಾಗಿದೆ. ಎಲ್ಲ ಹಿಂದೂಗಳು ವಾಪಸ್ ಹೋಗಿ ಅಮೆರಿಕ ಬಿಟ್ಟು ಅಂತ ಬರೆದಿದ್ದಾರೆ. ಅಂದಹಾಗೆ ನ್ಯೂಯಾರ್ಕ್ನಲ್ಲಿರೋ B A P S Shri Swaminarayan ಮಂದಿರವನ್ನ ಇದೇ ರೀತಿ ಕೃತ್ಯ ಮಾಡಿ ಡ್ಯಾಮೇಜ್ ಮಾಡಿದ ಹತ್ತು ದಿನಗಳ ಒಳಗೆ ಪುನಃ ಕ್ಯಾಲಿಫೋರ್ನಿಯಾದಲ್ಲಿ ಇಂಥ ಘಟನೆಯಾಗಿದೆ. ಶ್ರೀಲಂಕಾ ನೂತನ ಅಧ್ಯಕ್ಷ ಅನುರಾ ಕುಮಾರ ಅಧಿಕಾರ ವಹಿಸಿಕೊಂಡ ಬೆನ್ನಲ್ಲೇ ಹರಿಣಿ ಅಮರಸೂರ್ಯ ಶ್ರೀಲಂಕಾ ಪ್ರಧಾನಿಯಾಗಿ ನೇಮಕಗೊಂಡಿದ್ದರು. ಇವರಿಗೀಗ ಭಾರತದ ಕನೆಕ್ಷನ್ ಇರೋದು ಗೊತ್ತಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ನಾಲ್ಕರ ತನಕ ದಿಲ್ಲಿ ಯೂನಿವರ್ಸಿಟಿಯಲ್ಲಿ ಇವರು ಸ್ಟಡಿ ಮಾಡಿ ಹೋಗಿದ್ದಾರೆ. ಇದೀಗ ಇವರು ಶ್ರೀಲಂಕಾ ಪ್ರಧಾನಿಯಾಗಿರುವುದಕ್ಕೆ ದಿಲ್ಲಿ ಹಿಂದೂ ಕಾಲೇಜಿನ ಪ್ರಾಂಶುಪಾಲರಾದ ಅಂಜುಮ್ ಶ್ರೀವಾಸ್ತವ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಕಾಲೇಜ್ ಪ್ರೊಫೆಸರ್ ಹಾಗೂ ರಾಜಕಾರಣಿಯಾಗಿರೋ ಹರಿಣಿ ಅಮರಸೂರ್ಯ ಶ್ರೀಲಂಕಾದ ಮೂರನೇ ಮಹಿಳಾ ಪ್ರಧಾನಿಯಾಗಿದ್ದಾರೆ. ಎರಡು ಸಾವಿರನೇ ಇಸವಿಯಲ್ಲಿ ಸಿರಿಮಾವೋ ಬಂಡಾರನಾಯಕೆ ನಂತರ ಇದೇ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಈಗ ಪ್ರಧಾನಿ ಹುದ್ದೆಗೆ ಏರಿದಂತಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.